ಹಾ ಸಂಘ ಊಟ ಮಾಡುವಂತರಾಗ್ರಿ.
ಸಂಗಣ್ಣ, ಏನ್ ಗಂಗನ ಮನಿ ಹೋಮಿತ್ರ ಇದ?
ಹಾ, ಹೌದ್ ನೋಡು ಮಿತ್ರ.
ಏನ್ ಜನಿ, ಏನ್ ಜಂತಿ, ಏನ್ ಲೈಟ, ಏನ್ ಲೈಟಿನ ಸರ ಅದು ನೋಡ್ ಹೋಗಿಲ್ಲ ಇವನ್ನ.
ಹಾ, ಹೌದ್ ನೋಡು ಮಿತ್ರ. ವರ್ಷ ಹಾ ಬಾಳಣ್ಣ ಚಂದ ಚಂದ ಹಾಕ್ಯಾಳ ಮಿತ್ರ.
ಹಾ, ನಾನು ಯಾಕೆ ಸಂಗಣ್ಣ, ಸಂಗಣ್ಣ ಊಟ ಆತಲ್ಲ ಹೋಗಿತ್ಲ.
ಹೌದ್ ನೋಡು ಗೆಳೆಯ.
ಸಂಗಣ್ಣ,
ಹಾ
ಸಂಗಣ್ಣ ಊಟ ಬಂದು ಹೋಗ್ಯಾನ ಹೋಗ್ಯಾಳ.
ಹಾ ಬಾಳಣ್ಣ ಪುಂಡಿ ಪಲ್ಯ, ಕಟಕ್ ರೊಟ್ಟಿ ಮಿತ್ರ, ಹಸಿ ಖಾರ.
ಹಾ
ಬಾಳಣ್ಣ ನಿನ್ನ ಊಟ ಬಂದ್ ಹೆಂಗಾತೋ ಮಿತ್ರ?
ಸಂಗಣ್ಣ, ಶಾವ್ಗೆ ಚಿನ್ನಿ ಸಕ್ರಿಯ, ಏನ್ ಶಾವ್ಗಿ, ಏನ್ ಹಪ್ಪಳ, ಏನ್ ಅದೆಲ್ಲ ತಿಂದು ತಿಂದು ನಗಡಾಗಿ ಹೋತ್.
ಹಾ ಹಾ ಹಾ
ತಿಂದ ತಿಂದ ಹೆಂಗಾಗಿರ್ಬ.
ಹಾ
ಹಾ ಸಂಗಣ್ಣ, ಯಾರ ಬಾರಿ ಯಾರ ಹಿಂಬಾಲಿ ಹೋಗ್ಯಾಳ?
ಹಾ ಹೌದ್ ನೋಡು ಮಿತ್ರ.
ಯಾರ್ಯಾರ ಅನ್ಬಾರಿ ಯಾರ್ಯಾರ ಅನ್ಬಾರಿ ಹೋಗ್ಯಾಳ?
ಹೌದ್ ನೋಡು ಮಿತ್ರ.
ಹಾ ಏನು ಸಂಘ ಊಟ ಆಯ್ತಲ್ಲ?
ಊಟ ಆತ್ ನೋಡ್ ಗಂಗಾ.
ಸಂಘ ಪಾನ್ ಪಟ್ಟಿ ಸಿಗರೇಟ್ ತಗೊಂತಾರಾಗ್ರಿ.
ಅದನ್ನಾರು ನನ್ನ ಜೀವನದಲ್ಲಿ ಬಾಳಣ್ಣ ಕೊಡ್ಬೇಕಾಯ್ತು ನೋಡ್ ಗಂಗಾ.
ಏನು ಬಳಪನ ಎಕ್ಕಿ ಎಲೆಕ್ ತಂಬಾಕ್ ಕೊಡ್ತಾ ಇದೀನಿ ಅನ್ನ ತಗೊಂತಾರಾಗ್ರಿ.
ಹಾ
ತಂಗಿ ಒಂದಿಟ ತಂಬ ಕಟ್ ಕೊಟ್ಬಿಡು ಸಾಕ.
ಎಕ್ಕಿ ಎಲ್ಲಿ ಕೂಡಿ ಸೇದ್ರಿ.
ಬ್ಯಾಡ ಬ್ಯಾಡ.
ಹಾ ಏನು ಸಂಘ ನಾನು ನಿನ್ನು ಎರಡು ಏಕಂತ ಮಾತದಾವು ಬಳನ್ ಹೇಳಿ ಬೇಗನೆ ಬರುವಂತರಾಗ್ರಿ.
ಹಾ ಹಾ ಆಯ್ತು ಗಂಗಾ. ಏನೋ ಬಾಳಣ್ಣ, ಗಂಗನ್ನು ನಾನು ಎರಡು ಏಕಾಂತರ ಮಾತದಾವ.
ಹಾ
ನಾವು ಮಾತಾಡಿ ಬರ್ತಾವ, ನಾವು ಮಾತಾಡಿ ಬರೋ ಮಟ್ಟ ಸರ್ ನಿಂದ್ರಬೇಕಾಯ್ತು ನೋಡ ಮಿತ್ರ.
ಸಂಗಣ್ಣ, ಮೂರು ಚಂದಿನಿಂದ ಗುದ್ದಾಡಕತ್ತಾವ ಮಾತಾಡಕ.
ಹಾ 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 ಹಾ
ಮಾತಾಡಿ ಬಾ. ಒಂದ್ ಸಲ ಕರಿತಾನ, ಎರಡ್ ಸಲ ಕರಿತಾನ, ನಾ ಮೂರನೇ ಸಲಕ್ಕ ಹೊಲ ಹರ್ಕೊತ್ ಮನಿ ಕಡೆ ಹೋಗ್ಬಿಡ್ತಾನ ನೋಡ್ಗೆಯ.
ಹಾ
ಹಾ
ಬಾಳಣ್ಣ, ನೀ ಒಂದ ಸರಿಯಾಗಿ ಕರಿ ಕೊಡ್ದ ನೀನ್ ಅಂತೇಲಿ ಇರ್ತಾನ ಮಿತ್ರ.
ಆತು ಸಂಗಣ್ಣ,
ಆಯ್ತು ಹೋಗ್ ಬಾಳಣ್ಣ.
ನಾನ್ ನಡೀಲಿ.
ಹಾ ಏನು ಸಂಘ ನಾವರ ರಂಗ ಮಂಚಕ್ಕೆ ಹೋಗುನಲ್ಲ.
ಹಾ ಹಾ.
ಐ ಹೂವಿನ ಹಾರ ಏನ್ ಹುಡುಗನ ದರ್ಬಾರ, ಹೋಗೋಣ ಬಾರೋ ನಮ್ಮ ಮನೆಗೆ ಇಂದರ ಬಾರ, ಇದು ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗೋನು ಬಾರೋ ನಮ್ಮ ಮನೆಗೆ ಏನು ದರಬಾರ, ಆ ಏನು ದರಬಾರ.
ಹೂವಿನ ಹಾರ ಏನಿದು ಬಾರ, ಹೂವಿನ ಹಾರ ಏನಿದು ಬಾರ, ಹೋಗೋಣ ಬಾರೋ ನಮ್ಮ ಮನೆಗೆ ಇಂದರ ಬಾರ, ಆ ಇಂದರ ಬಾರ.
ಹೂವಿನ ಹಾರ ಏನಿದು ಬಾರ, ಹೋಗೋನು ಬಾರೋ ನಮ್ಮ ಮನೆಗೆ ಏನು ದರಬಾರ, ಆ ಏನು ದರಬಾರ.
ಕೈಯ ಮಾಡಿ ಕರಿತಾನೋ ಆ ಇರುವನು ಮಲ್ಲಿಗೆ ವನದಲ್ಲಿ ಹಾಯಾಯೇ.
ನಾನು ಕರಿತೇನೆ ಇರತೇನು ಮಲ್ಲಿಗೆ ಬನದಲ್ಲಿ ಹಾಯಾಗಿ.
ಮನದಲ್ಲಿ ಮನಿ ಮಾಡಿ ಆ ಇರುವನು ಇಬ್ಬರು ಕುಡಿ ಹಾಯಾಗಿ.
ಮಲ್ಲಿ ಮನೆ ಮಾಡಿ ಇರತೇನು ಇಬ್ಬರ ಹಾಯಾಗಿ.
ಹೂವಿನ ಹಾರ ಏನಿದು ಬಾರ, ಹೂವಿನ ಹಾರ ಏನಿದು ಬಾರ, ಹೋಗೋಣ ಬಾರೋ ನಮ್ಮ ಮನೆಗೆ ಇಂದರ ಬಾರ, ಆ ಇಂದರ ಬಾರ.
ಹೂವಿನ ಹಾರ ಏನುದು ಬಾರ, ಹೋಗೋನು ಬಾರೋ ನಮ್ಮ ಮನೆಗೆ ಏನ ದರಬಾರ, ಆ ಏನು ದರಬಾರ.
ಹಾ, ಏನು ಸಂಘ, ಏನು ಸಂಘ, ನಾವು ರಂಗಮಂಚಕ್ಕೆ ಹೋಗುನಲ್ಲ ಸಂಘ, ನಡೀರಿ ಹೋಗುನು.
ಹಾ ಹಾ ಹೋಗು ನಡಿ ಗಂಗಾ.
ಐ ರಂಗಮಂಚಕ ಹೋಗುನು ನಡೀರಿ, ಪ್ರಿಯ ಮಂಚಕ ಹೋಗುನು ನಡೀರಿ, ಬೊಗ ವಿಲ್ಲಾಸ ಮಾಡುನು ಕುಡಿ.
ರಂಗಮಂಚಕ್ಕ ಹೋಗುನು ನಡಿರಿ, ರಂಗಮಂಚಕ್ಕ ಹೋಗುನು ನಡಿರಿ, ಹುಡದು ಆಟ ಮಾಡುನು ಇಬ್ಬರು ಕೂಡಿ.
ಹಾಲಿಗೆ ಹಾಕಿದಂಗೋ ಯಪ್ಪ ಕಣ್ಣಿಗೆ ಬಂದಂಗೋ ಜಂಪ,
ಅಲ್ಲಿಗೆ ಹಾಕ್ದಂಗ ಯಪ್ಪ ಕಣ್ಣಿಗೆ ಬಂದಂಗೋ ಚಂಪ,
ಹಾಲಿಗೆ ಹಾಕಿದಂಗೋ ಯಪ್ಪ ಕಣ್ಣಿಗೆ ಬಂದಂಗೋ ಜಂಪ.
ಅಲ್ಲಿಗೆ ಹಾಕ್ದಂಗೋ ಯಪ್ಪ ಕಣ್ಣಿಗೆ ಬಂದಂಗೋ ಚಂಪ. ರಂಗ
ರಂಗಮಂಚಕ ಹೋಗುನು ಬಾರೋ, ಪ್ರಿಯ ಮಂಚಕ ಹೋಗುನು ಬಾರೋ, ಹೋಗ ವಿಲ್ಲಾಸ ಮಾಡುನು ಕುಡಿ.
ರಂಗ ಮಂಚಕ್ಕ ಹೋಗುನು ಬಾರೋ, ಸಂಗ ಮಂಚಕ್ಕ ಹೋಗುನು ಬಾರೋ, ಕುಡದುಲ್ಲಾಸ ಮಾಡುನು ಇಬ್ಬರು ಕೂಡಿ.
ಹಾ, ಏನು ಸಂಘ ಸಂಘ, ನಾವರು ರಂಗಮಂಚಕ್ಕೆ ಹೋಗುನು, ಬೇಗನೆ ಬರುವಂತರಾಗ್ರಿ.
ಹಾ
ರಂಗಣ್ಣ
ಸಂಗಾನಿಗೆ ಇದಕ್ಕೆ ಆದ್ರೆ ಚಿಂತೆ ತಿತ್ತು ಮನ್ಗಂಡ್ ನಿದ್ದೆ ಆಯ್ತೈತೆ ಅವಂಗ.
ಆಯ್ ಆಯ್ ಮಂಗಳದೂರಾಗ ಸಂಗ್ಯಾನ ಸುದ್ದಿ ಮಾತಾಡಿ ಜನ ನಗ್ತಾರೋ ಕೈ ಬರ್ದ ಜನ ಬನ. ಮಂಗಳದೂರ್ ಮಂಗಳೂರಾಗ ಸಂಗ್ಯಾನ ಸುದ್ದಿ ಮಾತಾಡಿ ಜನ ನಗ್ತಾರೋ ಕೈ ಬರ್ದ ಜನ ಬನ. ಮಂಗಳದೂರ್ ಅವರು ಹಿರಿಯ ಪಕ್ಷಿ ಬಸವಂತಾರು, ಅವರು ಹಿರಿಯ ಪಕ್ಷಿ ಬಸವಂತಾರು. ಹೊಂಗಲ್ದೂರಾಗ ಸಂಜ್ಞಾನ ಸುದ್ದಿ ಮಾತಾಡಿ ಜನ ನಗ್ತಾರೋ ಕೈ ಬರ್ದ ಜಂಗಮನ ಹೊಂಗಲ್ದು.
ಸಂಗಣ್ಣ, ಏ ಸಂಗಣ್ಣ, ಸಂಗಣ್ಣಗೆ ಜೀತೈತಿತ್ತ ಗಂಗಾನ್ ಕೂಡ ಬಿತ್ತಿ ಹೊಡ್ಯಾಕತ್ತಾನೋ ಯಾತ್ರ ಆಗೈತ ಅವಾಗ. ಸಂಗಣ್ಣ ಸಂಗಣ್ಣ, ಹೊಂಗಲ ದೂರ ಸಂಗ್ಯಾನ ಸುದ್ದಿ ಮಾತಾಡಿ ಜನರ ಕೈ ಬಡದ್ ನಗಾಕತ್ತಾರ. ನಾ ಅಂತೂ ಪದ ಹಿಡ್ಕೊತ ನಮ್ಮ ಮನೆ ಕಡೆ ಹೋಗ್ಬಿಡ್ತಾನಿಲ್ಲ. ಸಂಗಣ್ಣ, ಏ ಸಂಗಣ್ಣ, ಬಂದು ಬಿಡ್ರಿಲ್ಲ. ಇದ್ರಲ್ಲೇ ಕೈ.
ಈಗ ಬೆಳಗಾವಿಯ ಪರ ಸುಳವಾದಿತ್ತು ನನಗ, ಈಗ ಬೆಳಗಾವಿಯ ಪರ ಸುಳವಾದಿತ್ತು ನನಗ.
ಸುಳ್ಳವಾದೀತು ನನಗ.
ಶಾಪೂರ್ಗೆ ವಸ್ತಿ ಆಯ್ತು ಸಪನ ಬಿದ್ದಿತ್ತು ನನಗ. ಒಳ್ಳೆ ಒಳ್ಳೆ ಶಾಪೂರ್ಗೆ ವಸ್ತಿ ಆಯ್ತು ಸಪನ ಬಿದ್ದಿತ್ತು ನನಗ. ಸಂಸಾರ ನನಗ ಹ್ಯಾಂಗ ಮನಿಯಾಗ, ಸಂಸಾರ ನನಗ ಹ್ಯಾಂಗ ಮನಿಯಾಗ. ಒಳ್ಳೆ ಶಾಪೂರ್ಗೆ ವಸ್ತಿ ಆಯ್ತು ಸಪನ ಬಿದ್ದಿತ್ತು ನನಗ. ಒಳ್ಳೆ
ಅನ್ನೋ ಸಲವನ್ನು ಕೇಳಿ ಬೆಳಗಾವಿ ವ್ಯಾಪಾರ ಸುಲಭವಾಯಿತು. ಇದು ಅಲ್ಲದೆ ಶಾಪುರ ಶಾಪುರ ವಸ್ತುವಾಯಿತು. ಶಾಪುರ ಒಳಗೆ ಕೆಟ್ಟ ಕೆಟ್ಟ ಕೆಲಸ ಮಾಡ್ತಿರ್ಬೋದು. ಏನಂದರೆ ಸಂಖ್ಯಾನ ಕೈಯಲ್ಲೇ ಕಂಕಣ ಕಟ್ಟಿ ಗಂಗಿ ಮೈಯಲ್ಲಿ ಅರಿಶಿನ ಧರಿಸಿರಿ ಕುದುರೆ ಮ್ಯಾಗ ಕುಂತ ಮೆರವಣಿಗೆ ಆದಂಗ ಆಯ್ತು. ಇದು ನನ್ನ ಚಿತ್ತಕ್ಕೆ ತೆಗೆದುಕೊಳ್ಳಲೆ. ಹೊಂಗಲ್ ಹೊಂಗಲ್ ಊರಿಗೆ ಬನ್ನಿ. ಕಂದ ಹೊಂಗಲ್ ಊರಾಗ ಕಂದ ಜನ ಹೊಕ್ಕಿತ್ತು, ಕಂದ ಜನ ಬರ್ತಿತ್ತು. ಅದು ನನ್ನ ಚಿತ್ತಕ್ಕೆ ತೆಗೆದುಕೊಳ್ಳಲೆ, ಅದು ನನ್ನ ಚಿತ್ತಕ್ಕೆ ತೆಗೆದುಕೊಳ್ಳಲೆ. ಹಕ್ಕಿ ಒತ್ತ ಬರೋ ಸಮಯದಲ್ಲಿ ನನ್ನ ಮನೆ ಬಂದೋಬಸ್ತಾಗಿರ್ಬೋದು.
ಗಂಗಿನ ಒಂದ್ಸಲ ಒದರಿ ನೋಡ್ತಾನೆ. ಗಂಗಿ ಅಲ್ಲ ಗಂಗಿ.
ಏನು ಸಂಘ?
ಆ ಆ ಏನ್ ಮಾಡ್ತಿದ್ದಾಳಪ್ಪ ಗಂಗಿ ಒಳಗ, ಕದ ತೆಗಿವಳು ನನಗ.
ಏನ್ ಮಾಡ್ತಿದ್ದಾಳಪ್ಪ ಗಂಗೆ ಒಳಗ?
ಹೇ ಏನ್ ಮಾಡ್ತಿದ್ದಾಳಪ್ಪ ಗಂಗಿ ಒಳಗ, ಕದ ತೆಗಿವಳು ನನಗ.
ಏನ್ ಮಾಡ್ ಗಂಗೆ ಒಳಗ ಕದಗಿ
ಬಂದ ನಿಂತ ಬಾಳ ಸತೋ ಬಾಗಿಲದಾಗ, ಬಂದ ಬಂದ ನಿಂತ ಬಾಳ ಸತೋ ಬಾಗಿಲದಾಗ. ಏ ಮಳಿಗೆ ಹತ್ತಿ ನೋಡಲೆ ನಾ ಕಿಡಕ್ಯಾಗ, ಸಂಶಯ ಬಂದಾಯ್ತು ನನಗ.
ಅಲ್ಲಿ ಹತ್ತಿ ನೋಡಲೇನ ಕಿಟಕಿಯಾಗ ಸೌಸೆ ಬಂದಿತ್ತು.
ಏ ಮಳಿಗೆ ಹತ್ತಿ ನೋಡಲೆ ನಾ ಕಿಡಕ್ಯಾಗ, ಸಂಶಯ ಬಂದಾಯ್ತು ನನಗ. ಬಿಡಾದುಲ್ಲ ಕಡಿತೇನೋ ಸಾಂಗ್ಯಾನ, ಸಾಂಗ್ಯಾನ.
ಬಾಗಲ ವಜ್ರದುಂಡಿ ಬಾಗಲಕೋಟೆಗೆ ಹೋಗಿ ವಜ್ರದುಂಡಿ ಕಲ್ಲವನ್ನು ತರಿಸಿ ಪಾಯನ ತುಂಬಿಸಿರ್ಬೋದು. ಇದು ಅಲ್ಲದೆ ಹೊಲಕ್ಕೆ ಹೋಗಿ ಹೊಲದಾರ ಕಟ್ಟಿಗೆನ ತಂದು ಮಡಿಗೆನ ಹಾಕಿಸಿರ್ಬೋದು. ನಾನೇ ಕಟ್ಟಿಸಿದ ಮನಿ ನನಗೆ ಮೂಲವಾಯ್ತಲ್ಲ. ಏರಲಿ ಆ ತುಡುಗ ಸಂಖ್ಯೆಯಲ್ಲಿ ಪಾರಾಗ್ತಾನೆ, ಪಾರಾಗಲಿ. ಇದೇ ಬಾಗಲಿ ಒಂಟಿ ಬಾಗಲಿಕ್ಕೆ ಹಾಕೋದ್ಕೊಂಡಿರ್ತೇನೆ.
ಕಾಯ್ಕೊಂತ ಕುಂದರ್ತೇನೋ ಬಾಗಿಲದಾಗ, ಸಂಗ್ಯಾ ಬರಲೆ ಹೊರಗ. ಏ ಕಾಯ್ಕೊಂತ ಕುಂದರ್ತೇನೋ ಬಾಗಿಲದಾಗ, ಸಂಗ್ಯಾ ಬರಲೆ ಹೊರಗ. ಬಿಡಾದುಲ್ಲ ಕಡಿತೇನೋ ಸಾಂಗ್ಯಾನ, ಬಿಡಾದುಲ್ಲ ಕಡಿತೇನೋ ಸಾಂಗ್ಯಾನ, ಸಾಂಗ್ಯಾನ.
ಎಲೇ ಬಗಾರ್ಯ,
ಓ ಕಾಕ, ಹಾ
ಮನೆಗೆ ಹೋಗ್ಯಾ ನೀವು ಚಿಕ್ಕ ಅರ್ಥ ಅಂತ ಹೇಳಿ ಬೆದರ.
ಆಯ್ತಪ್ಪ ಕಾಕ. ಚಿಗವ ಏ ಚಿಗವ,
ಯಾರ ಅವ್ರು ಹೊರಗೆ ಬಂದು ಕರೆಯವ್ರು?
ನಾನಾ ಬೇ ಬ್ಯಾಗಾರ ಬೇ.
ಯಾಕೋ ಬೇಗಾರ ಯಾಕ
ಬೆಳಗಾವಿ ವ್ಯಾಪಾರ ಸುಳ್ಳಾಗಿ ಸುಳ್ಳಾಗ್ಯಾವ, ಹೊಳ್ಳಿ ಬಂದೇವ್ ಬೇ. ಆರತಿ ಹಚ್ ಹಚ್ಕೊಂಡ್ ಬಾ ಬೇ.
ಆರತಿ ಹಚ್ಕೊಂಡ್ ಬರ್ಬೇಕು?
ಹಾ
ಸುಳ್ಳು ಅದಕ್ಕ ಆರತಿ ಹಚ್ಕೊಂಡ್ ಬರ್ಬೇಕು.
ಏನ್ ಬೇ ಚಿಗವ, ಒಳಗೆ ಯಾರೋ ಹೊಸ ಕಾಕ ಕಾಣತಾನಲ್ ಬೇ.
ಯಾರಿಲ್ಲ, ಎದಕ್ ಬೇಕಾಗೈತೋ ಬೇಗಾರಿ ನಿನಗ?
ಏನೋ ಕೊಚ್ಚು ಕುಚ್ಚು ನಡ್ದತ್ ನೋಡ್ ಬೇ.
ಏನು ಕುಚು ಕುಚು ಇಲ್ಲ, ಏನಿಲ್ಲ.
ಸುಳ್ಳು ಯಾಕೆ ಹೇಳ್ತೀವಿ? ಕರೆನೋ ಹೊಸ ಕಾಕ ಕುಂತ ನೋಡ್ಬೇ. ಅಲ್ಲಿ ಅವ ಬೋಸ್ಟಿಕ್ಕೆ ಬಂದ್ ಕುಂತ ನೋಡ.
ಏ ಬೇಗಾರಿ, ಅದನ್ನ ತಗೊಂಡು ನಿನಗೆ ಏನ್ ಮಾಡುದು?
ಕಾಕನ್ ಮುಂದೆ
ಸುಮ್ ಹೋಗ,
ನೀವು ಸುಳ್ಳು ಹೇಳಿದೆ ಅಂದ್ರೆ ಕಾಕನ್ ಮುಂದೆ ಹೇಳ್ತೇನೆ ನೋಡ್ಬೇ.
ಹೋಗಿ ಹೇಳ್ಕೊ ಕರ್ಕೊಂಬರೋಗು.
ಆಯ್ತು ಬೇ. ಏನು ಕಾಕ
ಏಲೇ ಬೆದರ್ಯ,
ಗಾತ ತಲೋ ಯಪ್ಪ, ಹೇಳ್ತೇನೆ ಬಾ ಕಾಕ ಈಚ ಕಡೆ.
ಏನಿಲೇ ಬೆದರ್ಯ ಅದ,
ಕೆಲಸ ಒಂದ್ ಕೇಳ್ತಲ್ಲೋ ಕಾಕ.
ಏನಿಲೇ ಬೆದರ್ಯ ಅದ,
ಕಾಕ ಹೇಳ್ತೇನೆ ಕೇಳ.
ಅದೇ ಚಂದ ಹೇಳ.
ಆಯ್ತು.
ಆ ಅಯ್ಯೋ ಕಾಕ ಚಿಗೋ ಮಾಡ್ಯಾಳೋ ಗಾತ, ಅಯ್ಯೋ ಕಾಕ ಚಿಗೋ ಮಾಡ್ಯಾಳೋ ಗಾತ, ಸಂಗ ಸಂಗ ಮಾಡ್ಯಾಳೋ ಒಳಗಿಂದೊಳಗ. ಏ ಅಯ್ಯೋ ಕಾಕ
ಅಯ್ಯೋ ಕಾಕ ಚಿಕ್ಕ ಮಾಡ್ಯಾಳೋ ಗಾತ, ಕೋಟ್ ಕಳ್ದ ಕೋಟಕ ಕ್ಯಾಣ,
ಏ ಕೂಟ್ ಕಳ್ದ ಗೂಟಕ ಹಾಕ್ಯಾನ, ಕೋಟ್ ಕಳ್ದ ಗೂಟಕ ಹಾಕ್ಯಾನ, ಬಾಗಲದರ್ಗ ಕೋಟ ಕಳದಾನ. ಏ ಕೋಟ್ ಕಳ್ದ ಏ ಅಯ್ಯೋ ಕಾಕ ಚಿಗೋ ಮಾಡ್ಯಾಳೋ ಗಾತ, ಅಯ್ಯೋ ಕಾಕ ಚಿಗೋ ಮಾಡ್ಯಾಳೋ ಗಾತ, ಸಂಗ ಮಾಡ್ಯಾಳೋ ಒಳಗಿಂದೊಳಗ. ಏ ಅಯ್ಯೋ ಕಾಕ.
ಏನು ಕಾಕ
ಏಲೇ ಬೆದರ್ಯ,
ಕೋಟ್ ಕಳ್ದ ಗೂಟ್ ಕಾಕ್ಯಾನ,
ಹಾ
ಒಳಗ್ ಕೋಟ್ ಕಳ್ದ ಗೋಟ್ ಕಾಕ್ಯಾನ, ಬಾಗಲ್ದಾಗ ಕಾಲ್ಮರಿ ಕಳ್ದಾನ.
ಹಾ ಹಾ
ಹೊಸ ಕಾಕ ಕಾಣತಾನ ಕಾಕ. ನನಗ್ ಬಾಳ ನನಗ್ ಬಾಳ ಸಮಸ್ಯೆ ಬಾಳ ಸಮಸ್ಯೆ ಬರತ್ತ ಕಾಕ.
ಏನಿಲೇ ಬೆದರ್ಯ, ಚಂದಾಗಿ ನೋಡಿ ಬಂದ ಹೆಂಗ್ ಬಂದ್ಲೇ ಬೆದರ್ಯ? ಸ್ವತಃ ಬೆದರ್ಯ ಸರ್ ನಿರ್ಬೇಕಾಗಿತ್ತು, ನಾನು ಹೋಗಿ ಬರ್ತೇನ.
ಆಯ್ತು ಕಾಕ.
ಎಲೇ ಗಂಗೆ, ಬೇಗನೆ ಕಾ ಹಚ್ಬೇಕಾಗಿತ್ತು, ತೆಗಿಬೇಕಾಗಿತ್ತು ನೋಡು.
ಏನು ಸಂಘ ಸಂಘ ಗಾತ ಐತಲ್ಲ ಸಂಘ, ಮತ್ತಾರ ಹೇಳ್ತಾನೆ ಕೇಳುವಂತ ನಾವು.
ಹಾ
ಏ ಗಂಡ ಬಂದಾನ ವರ್ಗ, ಸಂಘ ಕುಂತಾನ ಒಳಗ, ಗಂಡ ಬಂದಾನ ಹೊರಗ, ಸಂಘ ಕುಂತಾನ.
ಒಳಗ ಗಂಡ ಬಂದು ಕೇಳಿದರು ಏನು ಎಳಲಿ ಬಂಡ, ಗಂಡ ಬಂದು ಕೇಳಿದರು ಏನು ಎಳಲಿ ಬಂಡ.
ಬಂದಾನ ಹೊರಗ ಸಂಗ ಕುಂತಾನು ಒಳಗ, ಗಂಡ ಬಂದಾನೋ ಹೊರಗ ಸಂಗ ಕುಂತಾನೋ ಹೊರಗ, ಗಂಡ ಬಂದ ಕೇಳಿದಾರ ಏನು ಹೇಳಲು ಪಂಡ.
ಹಾದರ ತೀರ್ಥ ಹದಿನಾರ ಪಟ್ಟ ಧ್ಯಾನ ತಾನ ಬೇಕಾ, ಪ್ರಾಣಕ್ಕ ಮೆಚ್ಚಿ ಬಂದ ಪ್ರಿಯಾನ ಪ್ರಾಣ ಉಳಿಸಬೇಕ, ಪ್ರಾಣಕ್ಕ ಮೆಚ್ಚಿ ಬಂದ ಪ್ರಿಯಾನ ಪ್ರಾಣ ಉಳಿಸಬೇಕ. ಗಂಡ ಬಂದಾನ ಹೊರಗ ಸಂಗ ಕುಂತಾನೋ ಒಳಗ, ಗಂಡ ಬಂದಾನ ಹೊರಗ ಸಂಗ ಕುಂತಾನೋ ಒಳಗ. ಗಂಡ ಬಂದು ಕೇಳಿದ ಏನು ಎಳಲಿ ಬಂಡ.
ಹೊರಗ ಸಂಗ ಕುಂತಾನು ಒಳಗ, ಗಂಡ ಬಂದಾನು ಹೊರಗ ಸಂಗ ಕುಂತಾನು ಒಳಗ, ಗಂಡ ಬಂದ ಕೇಳಿದಾರ ಏನು ಹೇಳಲು ಪಂಡ. ಗಂಡ ಬಂದ ಕೇಳಿದಾರ ಏನು ಹೇಳಲು ಪಂಡ.
ಏನು ಸಂಗ, ನನ್ನ ಗಂಡ ಬಂದು ತೋರ ಬಾಗಿಲಿನಲ್ಲಿ ಸಂಗ ಒಂದು ಸಲ ಗೋರಿ ಆಡ್ತಿರುವನು. ಸಂಗ ಏನ್ ಮಾಡಿದ್ರಿ ಈಗ?
ಏನೇ ಗಂಗಾ, ಪಕ್ಷಿ ಇಲ್ಲ ಅಂತ ಹೇಳಿ ಗಂಗಾ ಮೋಸ ಮಾಡಿದೇನೆ ಗಂಗಾ.
ಆ ಘೋರವದೀತಲ್ಲ ಅರಮನೆ ಪರಮಡನ ಅರಮನೆ ಘೋರ ಘೋರವದೀತಲ್ಲ ಅರಮನೆ ಪರಮಡನ ಅರಮನೆ ಘೋರ ದ್ವಾರ ಬಗಿಲದಳ ಹಿರ ಬಂದಾನಲ್ಲ ದ್ವಾರ ಬಗಿಲ ದ್ವಾರ ಬಗಿಲದಳು ಹಿರ ಬಂದಾನಲ್ಲ ದ್ವಾರ ಬಗಿಲ ಕಂದ ಸಿದ್ದಯ್ಯ ಇಲ್ಲೇ ಅರಮನೆ ಪರಮಡನ ಅರಮನೆ ಘೋರ.
ಏನೇ ಗಂಗಾ, ನಿನ್ನ ಹಿರಿಯ ಇರ್ ಪಕ್ಷಿ ಇಲ್ಲ ಅಂತ ಹೇಳಿ ಗಂಗಾ ನನಗ್ ಮೋಸ ಮಾಡಿದೇನೆ ಗಂಗಾ. ಪಾರ್ ಮಾಡ್ಬೇಕಾಗಿತ್ತು ನೋಡ.
ನೋಡು ಸಂಗ, ಸಂಗ ಮತ್ತಾರ ಹೇಳ್ತೀನಿ ಕೇಳುವಂತ ನಾವು.
ಅಂಜಬ್ಯಾಡೋ ಸಂಗ ನೀನ, ಅಂಜಿಕೆ ತಗದಿರ ಇರ ಸುಮ್ಮನ ಸಂಗ ನೀನ. ಗಚ್ಚಿನ ಬಚ್ಚಲದಲ್ಲಿ ಬಚ್ಚಿ ಇಡುವೇನೋ ನಿನ್ನ, ಚಾಪಿಯ ಸುಳಿಯಾಗ ಸುತ್ತಿ ಬಿಡುವೇನೋ ನಿನ್ನ. ಅಂಜಬ್ಯಾಡೋ ಸಂಗ ನೀನ, ಅಂಜಿಕೆ ತಗದಿರ ಇರ ಸುಮ್ಮನ ಸಂಗ ನೀನ. ಹಾಳ ಗದ್ದಲದಲ್ಲಿ ಪಾರ ಮಾಡುವೆ ನಾನ, ಹಾಳ ಗದ್ದಲದಲ್ಲಿ ಪಾರ ಮಾಡುವೆ ನಾನ. ಅಂಜಬ್ಯಾಡ ಸಂಗ ನೀನ, ಅಂಜಿಕೆ ತಗದಿರ ಇರ ಸುಮ್ಮನ ಸಂಗ ನೀನ. ನೋಡು ಸಂಗ, ನೀವೇನ್ ಅನ್ಸಕ್ ಹೋಗ್ಬೇಡ್ರಿ. ಗಚ್ಚಿನ ಬಚ್ಚಲದಲ್ಲಿ ಯಾರ ಬಚ್ಚಿಡುವೇನು ಸಂಗ, ಚಾಪಿ ಸುಳಿಯಾಗಾರ ಸುತ್ತಿ ಬಿಡುವೇನು ಸಂಗ. ನೀವೇನ್ ಅನ್ಸಕ್ ಹೋಗ್ಬೇಡ್ರಿ ನೋಡ್ರಿ.
ಏನೇ ಗಂಗಾ, ಗಚ್ಚಿನ ಬಚ್ಚಲ್ದಾಗ ಮುಚ್ಚಿಡಾಕ ನಾ ಏನ್ ಹೇಳಿ ಅಲ್ಲ ಗಂಗಾ, ಚಾಪಿ ಸುಳ್ಳ್ಯಾಗ ಮುಚ್ಚಿಡಾಕ ನಾ ಏನ್ ಹೇಳಿ ಅಲ್ಲ. ನಾನು ಬೈಲಹೊಂಗಲ್ ಪೇಟ್ಯಾಗ ಬಾಳ ಮೆರದಾಡಿದ ಗಡಿ ಅದೇನ, ಕೈಯಾಗ ಒಂದು ಕುಡ್ಗೋಲ್ ಕೊಟ್ಟು ಬಾಳ ತೆಗಿಬೇಕಾಗಿತ್ತು ನೋಡ.
ಏನೇನೇ ಗಂಗಾ, ಡ್ರನ್ನ ಸಾಲವನ್ನು ಕೇಳಿ ಈ ಒಳ್ಳೆ ರಮೇಶ್ ಹೇಳ ಗಂಗಾ.
ಹಾ.